ಹೌದು ಗೈಸ್, ನಿನ್ನೆ ನೀಡಿದಂಥ biggboss ಮನೆಯ ಟಾಸ್ಕ್ ಏನಿದೆ, ಈ ಒಂದು ಟಾಸ್ಕ್ನ ಎಲಿಮಿನೇಟ್ ಆಗಿರುವಂಥ ತಂಡ ವಿಜೇತವಾಗಿದೆ. ಸೊ ಆದ್ದರಿಂದ ಅವ್ರಿಗೆ ಒಂದು ಆಪರ್ಚುನಿಟಿಯನ್ನು ಕೂಡ ಕೊಟ್ಟಿದ್ದಾರೆ. ಒಬ್ಬರನ್ನ ಅವರು ಸೇವ್ ಮಾಡಿಕೊಂಡು ಆಪೋಸಿಟ್ ತಂಡ, ಅಂದರೆ ಯಾರು ಸೇವ್ ಆಗಿರೋ ತಂಡ ಇದೆ ಅದರಿಂದ ಒಬ್ಬರನ್ನ ನಾಮಿನೇಟ್ ಮಾಡಿಕೊಂಡು ಇವರ ತಂಡಕ್ಕೆ ಸೇರಿಸ್ಕೋಬೇಕಾಗಿದೆ. ಇದು ಇವ್ರಿಗೆ ಕೊಟ್ಟಿರುವಂಥ ಒಂದು ಬಿಗ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಹೌದು ಗೈಸ್, ಯಾರನ್ನ ಸೇವ್ ಮಾಡಿದ್ದಾರೆ, ಯಾರನ್ನ ಇವ್ರ ತಂಡಕ್ಕೆ ಕರ್ಕೊಂಡಿದ್ದಾರೆ, ಏನೆಲ್ಲ ಆಗ್ತಿದೆ ಅಂತ ನೋಡೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಹೌದು ಗೈಸ್, ನಿನ್ನೆಯ ಒಂದು ಟಾಸ್ಕ್ನಲ್ಲಿ ಎಲಿಮಿನೇಟ್ ಆಗಿಲ್ಲದೆ ಇರೋ ತಂಡ ಅಂದರೆ ಗಿಲ್ಲಿ ಅವರ ತಂಡ ಏನಿದೆ ತುಂಬಾ ಚೆನ್ನಾಗಿ ಆಡ್ತಾ ಇರ್ತಾರೆ. ಅಂದರೆ ಬಾಯ್ಸ್ ಏನಿದ್ದಾರೆ ಬಾಯ್ಸ್ ರೌಂಡ್ಗಳಲ್ಲಿ ಎಲ್ಲರೂ ಗೆಲ್ತಾರೆ, ಗರ್ಲ್ಸ್ ರೌಂಡ್ಗಳಲ್ಲಿ ಅವ್ರಿಗೆ ಸ್ವಲ್ಪ ಮಿಸ್ ಹೊಡಿತು, ಆದ್ದರಿಂದ ಈ ಒಂದು ಟಾಸ್ಕ್ನ ಸೋಲ್ತಾರೆ ಅಂತಲೇ ಹೇಳ್ಬೋದು. ನಂತರ biggboss ಅವರು ಅವರ ಆಪೋಸಿಟ್ ತಂಡಕ್ಕೆ ಹೇಳಿದ್ದಾರೆ ಒಬ್ಬರನ್ನ ನಾಮಿನೇಟ್ ಮಾಡಿಕೊಂಡು ಒಬ್ಬರನ್ನ ಸೇವ್ ಮಾಡಬೇಕು ಅಂತ. ಅಂದರೆ ನಾಮಿನೇಟ್ ಆಗಿಲ್ಲದೆ ತಂಡದಿಂದ ಒಬ್ಬನ ಒಬ್ಬರನ್ನ ಯಾರನ್ನ ಸರಿ ಅವರ ತಂಡಕ್ಕೆ ಕರ್ಕೊಬೇಕೊಂಡು ನಾಮಿನೇಟ್ ಮಾಡ್ಕೋಬೇಕು. ನಂತರ ಇವರ ತಂಡದಲ್ಲಿರುವಂಥ ಒಬ್ಬ ಸದಸ್ಯರನ್ನ ಅವರ ತಂಡಕ್ಕೆ ಕಳಿಸ್ಬೇಕು, ಅಂದರೆ ಸೇವ್ ಮಾಡಬೇಕು ಅಂತ. ಸೊ ಈ ಒಂದು ಹಂತದಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ಅವಾಗ ಯಾರೂ ಕೂಡ ಒಪ್ತಾ ಇರೋದಿಲ್ಲ, ನಾನು ಸೇವ್ ಆಗಬೇಕು ಅಂತ ಎಲ್ಲರೂ ಕೂಡ ವಾದ ಮಾಡ್ತಾ ಇರ್ತಾರೆ. ಅದೇ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ರಕ್ಷಿತಾರವ್ರಿಗೆ ಹೇಳ್ತಾ ಇರ್ತಾರೆ, ಬಿಡ್ಬೇಡ ನೀನು ಬಿಡ್ಬೇಡ ಅಂತ. ಸೊ ಆದ್ದರಿಂದ ರಕ್ಷಿತಾರವರು ಹೋಗಿ ಸ್ಟ್ರಾಂಗಾಗಿ ಕೇಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ರಿಷಿಕಾರವರು ನಾನು ಸುಮಾರು ವಾರದಿಂದ ಆಡ್ತಾ ಇದ್ದ, ನನಗೆ ಎಲ್ಲೂ ಕೂಡ ಆಪರ್ಚುನಿಟಿ ಸಿಗ್ತಾ ಇಲ್ಲ, ಬಿ ಬಿ ಕೆ ಕಾಲೇಜ್ ಏನಿತ್ತು ಅಲ್ಲೂ ಕೂಡ ನನಗೆ ಮೋಸ ಆಗಿದೆ, ಅಲ್ಲೂ ಕೂಡ ಯಾರು ಕೂಡ ಒಮ್ಮತದಿಂದ ನನಗೆ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಕೊಡಲಿಲ್ಲ, ಈಗ ನೀವು ಕೂಡ ಹಾಗೆ ಮಾಡ್ತಾ ಇದ್ದೀರಾ ಅಂತ ವಾದ ವಿವಾದ ಮಾಡ್ತಾ ಇರ್ತಾರೆ. ಸೊ ಅದೇ ಟೈಮ್ನಲ್ಲಿ ರಕ್ಷಿತಾರವರು ನಾನು ಕೂಡ ಸೇವ್ ಆಗಬೇಕು, ನನಗೂ ಕೂಡ ಚಾನ್ಸ್ ಸಿಕ್ಕಿಲ್ಲ ಅಂತ ಹೇಳ್ಬೇಕಿದ್ರೆ ನೋಡಿ ಇವಳು ಹೆಂಗೆ ಮಾತಾಡ್ತಾಳೆ ಅಂತ ಸ್ವಲ್ಪ ರೂಡಾಗೆ ರಾಶಿಕರವರು ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ರಕ್ಷಿತರವರು ಕೂಡ ನಿಧಾನಕ್ಕೆ ಮಾತಾಡ್ತಾ ಇದ್ದಾರೆ. ಕಿಚ್ಚರ್ ಅವರು ಹೇಳಿದ ಮೇಲೆ ನೋಡಿ ಅವರು ಯಾವ ರೀತಿ ಮಾತಾಡ್ತಾರೆ ಅಂತ ಹೇಳಿದಾಗ ಅಶ್ವಿನಿ ಗೌಡರವರು ಬಾಯ್ಲಿ ಅಂತ ಕರ್ಕೊಂಡು ಇಬ್ಬರನ್ನು ಕೂಡ ಸಮಾಧಾನ ಮಾಡ್ತಾ ಇದ್ದಾರೆ. ಬಟ್ ರಾಶಿಕಾ ಏನಿದ್ದಾರೆ ಅವರು ಆ ಒಂದು ಡ್ಯಾನ್ಸ್ನ ಮಾಡೋದ್ರ ಮೂಲಕ ಅವ್ರನ್ನ ಹೀಯಾಳಿಸ್ತಾ ಇದ್ದಾರೆ ರಕ್ಷಿತಾ ಅವ್ರನ್ನ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಮ್ಮತ ಕೂಡ ಬಂದಿದೆ, ಆದರೆ ನಿಮ್ಗೆ ಇನ್ನೂ ಕೂಡ ಟೆಲಿಕಾಸ್ಟ್ ಮಾಡಿಲ್ಲ. ಒಮ್ಮತದಲ್ಲಿ ಸುಧೀರ್ ಅವ್ರನ್ನ ಸೇವ್ ಮಾಡಿ ರಘು ಏನಿದ್ದಾರೆ ಅವ್ರನ್ನ ಇವ್ರ ತಂಡಕ್ಕೆ ಕರ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಅವರ ತಂಡದಲ್ಲಿ ಒಮ್ಮತ ಮೂಡಿದೆ ಕೊನೆಗೂ ಕೂಡ. ಅಂದರೆ biggboss ಅವರು ಎರಡು ಸಲ ಚಾನ್ಸ್ ಕೊಡ್ತಾರೆ, ಆದ್ದರಿಂದ ಒಮ್ಮತ ಮೂಡಿದೆ. ಇದೆಲ್ಲ ಆದ ನಂತರ ರಿಷಾರ್ ಅವರು ಏನು ಹೇಳ್ತಾ ಇದ್ರು, ಕಾವ್ಯ ಮತ್ತು ಗಿಲ್ಲಿನ ಬೇರೆ ಮಾಡಬೇಕು ಅಂತ ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಅಂದರೆ ರಿಷಿಕಾಗೆ ಎಲ್ಲರೂ ಕೂಡ ಹೇಳ್ತಾ ಇದ್ರು ರಿಷಾರ್ ಅವರು ಅವರಿಬ್ಬರೂ ಕೂಡ ಬೇರೆ ಮಾಡಬೇಕು, ಅವ್ರಿಗೆ ಹೇಳ್ತಾ ಇದ್ನಿ ಅರ್ಥ ಮಾಡ್ಕೋತಾ ಇಲ್ಲ ಅಂತ. ಫೈನಲ್ ಆಗಿ ಮನೆ ಮಂದಿ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಅಂತ ಕಾವ್ಯ ಮತ್ತು ಗಿಲ್ಲಿ ಬೇರೆ ಆಗಿದ್ದಾರೆ. ಇದು ಬೇಜಾರಾಗುತ್ತೆ ಅವರಿಬ್ಬರೂ ಕೂಡ ಈ ರೀತಿ ನೋಡೋಕೆ. ಹೌದು ಗೈಸ್, ಗಿಲ್ಲಿರವರು ನಾನು ನಿನ್ನ ನಿನ್ನ ಮಾತೇ ಆಡ್ಸಲ್ಲ ಬಿಡು ಅಂತ ಹೇಳ್ತಾ ಇನ್ನು ಮಾತೇ ಆಡಿಸ್ತಾ ಇಲ್ಲ. ಕಾವ್ಯ ಏನಿದ್ದಾರೆ ಅವರು ಕಾವು ಕಾವು ಅಂತ ಕರಿಬೇಡ ಅಂತ ಹೇಳ್ತಾ ಇರ್ತಾರೆ. ಕರಿಬೇಡ ಮಾತಾಡ್ಸ್ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಕರಿಬೇಡ ನನ್ನ ರೇಗಿಸ್ಬೇಡ ಅಂತ ಹೇಳೋದ್ರಿಂದ ಅವರು ತುಂಬ ಮನ್ಸಿಗೆ ನೋವಾಗಿ ನಾನು ಇನ್ನು ಮಾತಾಡ್ಸಲ್ಲ ಬಿಡು ಅಂತ ಮಾತಾಡ್ದಲ್ಲಿ ಇಬ್ಬರು ಕೂಡ ದೂರ ದೂರ ಇದ್ದಾರೆ. ಅದನ್ನ ನೋಡೋಕೆ ನಮಗೂ ಕೂಡ ಬೇಜಾರಾಗುತ್ತೆ. ಸೊ ಆದಷ್ಟು ಬೇಗ ಒಂದಾಗಲಿ ಸರಿ ಹೋಗಲಿ ಅನ್ನೋದೇ ನಮ್ಮ ಆಶಯ. ಇದು ಈಗಿನ ಅಪ್ಡೇಟ್. ಮನೆ ಮಂದಿ ಎದ್ದಾಗ ಇನ್ನೂ ಬೇರೆ ಅಪ್ಡೇಟ್ನು ಕೂಡ ನಮಗೆ ತಿಳಿಸ್ಕೊಡ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ.